ಸ್ನೇಹಿತರೆ, ಇವತ್ತೊಂದು ಇಂಪಾರ್ಟೆಂಟ್ ಆದಂಥ ವಿಷಯದ ಬಗ್ಗೆ ಡಿ ಡಿಸ್ಕಸ್ ಮಾಡೋಣ. ಸ್ನೇಹಿತರೆ, ಇದು ಎಲ್ಲರಿಗೂ ಭಾಳ ಮುಖ್ಯವಾದಂಥ ವಿಚಾರ. ಚಿಕ್ಕ ಮಕ್ಕಳಿರ್ಬೋದು, ದೊಡ್ಡೋರಿರ್ಬೋದು, ವಯಸ್ಸಾದರಿರ್ಬೋದು, ಎಲ್ಲರಿಗೂ ಇರ್ರೆಸ್ಪೆಕ್ಟ್ ಆಫ್ ಜೆಂಡರ್ಸ್, ಹೆಣ್ಮಕ್ಳು ಗಂಡ್ಮಕ್ಳು ಆ ರೀತಿಯಾದಂಥ ಯಾವುದೇ ವಿಚಾರ ಇಲ್ಲ. ಇದು ಎಲ್ಲರಿಗೂ ಬೇಕಾದಂತಹ ಮುಖ್ಯವಾದಂಥ ವಿಚಾರ. ಸಣ್ಣ ಮಾಹಿತಿ ನಿಮಗೋಸ್ಕರ. ಇದಕ್ಕಿಂತ ಮುಂಚೆ ಯಾರೆಲ್ಲ ಹೊಸ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಈ ಚಾನಲಲ್ಲಿ ಅನೇಕ ಸ ಪ್ರಾಡಕ್ಟ್ಸ್ಗಳಿರುತ್ತೆ, ಬೇಕಾದರೆ ಸಹ ಪರ್ಚೇಸ್ ಮಾಡಬಹುದು. ಹಾಗೆ ಸ್ವಲ್ಪ ರೈ ರಿಯಾಯಿತಿನೂ ಸಹ ಇರುತ್ತೆ. ಏನಂದರೆ, ಮುಖ್ಯವಾಗಿ ವಯಸ್ಸಿಗೆ ತಕ್ಕಂತೆ ಯಾರು ಎಷ್ಟು ನಿದ್ದೆ ಮಾಡಬೇಕಾಗುತ್ತೆ. ಹೌದು, ವೈದ್ಯಕೀಯ ವಿಜ್ಞಾನದ ಪ್ರಕಾರ ನಾವು ಎಷ್ಟು ವಯಸ್ಸಿಗಿಷ್ಟು ನಿದ್ದೆ ಮಾಡಿಲ್ಲ ಅಂದರೆ ತುಂಬ ತೊಂದರೆಗಳು, ಅಂದರೆ ರೋಗಗಳಿರ್ಬೋದು, ಮಾನಸಿಕ ಒತ್ತಡ ಇರ್ಬೋದು, ಬಿ ಪಿ, ಶುಗರು, ಖಿನ್ನತೆ ಮತ್ತು ಮೆದುಳಿನ ಕಾರ್ಯನೂ ಸಹ ಸ್ಲೋ ಡೌನ್ ಆಗಿಬಿಡುತ್ತೆ. ಹಾಗೆಯೇ ಅದಕ್ಕೋಸ್ಕರ ಯಾವ ವಯಸ್ಸಿನ ಮಕ್ಕಳು, ಜನರು ಎಷ್ಟು ನಿದ್ದೆ ಮಾಡಬೇಕು, ಆ ರೀತಿಯಾಗಿ ಫಾಲೋ ಮಾಡೋದು ಬಹಳ ಮುಖ್ಯ ಆಗಿದೆ. ಒಂದು ದಿನ ಹಿಂದೆ ಮುಂದೆ ಆಗೋದು ಓಕೆ, ಬಟ್ಟು ಅದೇ ಅಭ್ಯಾಸ ಆಗಬಾರ್ದು ಅನ್ನೋ ಒಂದು ವಿಚಾರ. ಹೌದು, ಈ ವಿಷಯದ ಬಗ್ಗೆ ಮಾತಾಡೋಕ್ಕೋದ್ರೆ ನಾವು ಮುಖ್ಯವಾಗಿ ಎಷ್ಟು ವಯಸ್ಸಿಗೆ ಎಷ್ಟು ಅಂತ ಯೋಚನೆ ಮಾಡ್ತಾ ಹೋಗಬೇಕಾಗುತ್ತೆ ಮತ್ತು ಎಷ್ಟು ಪ್ರಯೋಜನಕಾರಿಯಾಗಿದೆ ಅನ್ನೋದನ್ನು ಸಹ ತಿಳ್ಕೊಳ್ಳೋಣ. ಅದಕ್ಕಾಗಿ ವಿವರವಾಗಿ ಈ ಒಂದು ಕಿರು ವಿಡಿಯೋ, ಚಿಕ್ಕ ವಿಡಿಯೋ ನಿಮಗೋಸ್ಕರ. ಯಾವ ವಯಸ್ಸಿನವರು, ನಿಮ್ಮನೇಲೂ ಮಕ್ಕಳಿರ್ತಾರೆ, ವಯಸ್ಸಾದವರು ಇರ್ತಾರೆ, ಯುವಕರು ಇರ್ತಾರೆ, ಆ ಒಂದು ಇದನ್ನು ಫಾಲೋ ಮಾಡಬೇಕಾಗತ್ತೆ. ನವಜಾತಿ ಶು ಶಿಶು ಅಂತ ಏನು ಹೇಳ್ತೀವಿ, ಅವು ಮಕ್ಕಳುಗಳು ಹದಿನಾಲ್ಕರಿಂದ ಹದಿನೇಳು ಗಂಟೆಗಳು ಸಹ ನಿದ್ದೆನ ಮಾಡ್ಬೋದು. ಇದು ಆರೋಗ್ಯಕ್ಕೆ ಒಳ್ಳೆಯದಾಗಿರುತ್ತೆ. ಅಂದರೆ ಚಿಕ್ಕ ಚಿಕ್ಕ ಪಾಪುಗಳು ಹುಟ್ಟಿರುತ್ತಲ್ಲ, ಅದು ತುಂಬ ನಿದ್ದೆ ಮಲಗಿದಷ್ಟು ಒಳ್ಳೆಯದು. ಅಥವಾ ಹದಿನಾಲ್ಕರಿಂದ ಹದಿನೇಳು ಗಂಟೆ ಅಂತಲೇ ಹೇಳ್ಬೋದು. ಮೂರರಿಂದ ಐದು ವರ್ಷದೊಳಗೆ ಹೇಳ್ಬೋದು. ಅಂದರೆ ಆ ಮಕ್ಕಳುಗಳು ಹತ್ತರಿಂದ ಹದಿಮೂರು ಗಂಟೆಗಳ ಕಾಲ ಸಾಕಷ್ಟು ನಿದ್ದೆನ ಮಾಡಬೇಕಾಗುತ್ತೆ. ಅದು ಆರೋಗ್ಯಕ್ಕೆ ಪ್ರಯೋಜನಕಾರಿಯಾಗಿದೆ. ಅಂದರೆ ಆಲ್ಮೋಸ್ಟು ಹಾಫ್ ಡೇ ಅಂತಲೇ ಹೇಳ್ಬೋದು ಮಿನಿಮಮ್ ಆಗಿ ಮಕ್ಕಳು ಮಲಗಬೇಕು. ಇನ್ನು ನೆಕ್ಸ್ಟು ಮೂರನೇ ಕೆಟಗರಿ ಆರರಿಂದ ಹದಿಮೂರು ವರ್ಷದ ವಯಸ್ಸದವರು. ವೈದ್ಯರ ಪ್ರಕಾರ ಈ ಒಂದು ಮಕ್ಕಳು ಒಂಬತ್ತರಿಂದ ಹನ್ನೊಂದು ಗಂಟೆ ನಿದ್ದೆನ ಮಾಡಬೇಕಾಗುತ್ತೆ. ಅಂದರೆ ಆದ್ದರಿಂದ ಎಷ್ಟು ಗಂಟೆಗಳ ನಿದ್ದೆ ಅವರನ್ನು ಮಾನಸಿಕವಾಗಿ, ಅಂದರೂ ಮಕ್ಕಳನ್ನ ಮಾನಸಿಕವಾಗಿ ಸದೃಢಗೊಳಿಸುತ್ತೆ ಇಷ್ಟು ಗಂಟೆ ನಿದ್ದೆ ಮಾಡೋದ್ರಿಂದ. ಹಾಗೆಯೇ ಹದಿನಾಲ್ಕರಿಂದ ಹದಿನೇಳು ವರ್ಷದ ಮಕ್ಕಳುಗಳಲ್ಲಿ ಎಂಟರಿಂದ ಹತ್ತು ಗಂಟೆಗಳು ಸಹ ಮಲಗಬೇಕಾಗುತ್ತೆ. ಅದಕ್ಕಂತೆ ಏಳಕ್ಕಿಂತ ಹದಿ ಕಡಿಮೆ ಅಥವಾ ಹನ್ನೊಂದಕ್ಕಿಂತ ಹೆಚ್ಚು ನಿದ್ರೆ ಮಾಡೋದು ಸೂಕ್ತ ಅಲ್ಲ ಈ ವಯಸ್ಸಿನ ಮಕ್ಕಳು. ಅಟ್ಲೀಸ್ಟು ಮಿನಿಮಮ್ ಏಳು ಗಂಟೆ ನಿದ್ದೆ ಮಾಡಬೇಕಾಗುತ್ತೆ, but not more than eleven. ಹಾಗೆಯೇ ಹದಿನೆಂಟರಿಂದ ಅರವತ್ತ್ನಾಲ್ಕು ವರ್ಷದ ವಯಸ್ಸಿನವರು ಕನಿಷ್ಠ ಏಳರಿಂದ ಒಂಬತ್ತು ಗಂಟೆನ ನಿದ್ದೆ ಮಾಡಬೇಕಾಗುತ್ತೆ. ಇದಲ್ಲದೆ ಅವರು ಆರು ಗಂಟೆಗಳಿಗಿಂತ ಕಡಿಮೆ ನಿದ್ದೆ ಮಾಡೋದು ಸರಾಸರಿಯಾಗಿ ನೋಡಿರ್ತೀವಿ. ಹಾಗೆಯೇ ಹನ್ನೊಂದರಿಂದ ಹನ್ನೊಂದು ಗಂಟೆಗಿಂತ ಜಾಸ್ತಿ ಮಾಡೋದು ಸಹ ತಪ್ಪಾಗಿರುತ್ತೆ ಸ್ನೇಹಿತರೆ. ಸೊ ಈ ಒಂದು ದಿನಚರಿಯಲ್ಲಿ ನಮ್ಮ ಒಂದು ನಿದ್ದೆ ಪ್ಯಾಟ್ರನ್ನ ನೀಟಾಗಿ ಇಟ್ಕೊಂಡ್ರೆ ರೋಗ ರುಜಿನಗಳಿಂದ ದೂರ ಇರ್ಬೋದು. ಅರವತ್ತೈದರಿಂದ ಮೇಲ್ಪಟ್ಟವರು ಕನಿಷ್ಠ ಏಳು ಗಂಟೆ ಅಥವಾ ಎಂಟು ಗಂಟೆ ಒಳಗಡೆ ನಿದ್ದೆ ಮಾಡಬೇಕಾಗುತ್ತೆ. ಸೊ ಇದರಿಂದ ಮಾನಸಿಕವಾಗಿ ಅಥವಾ ಮೆದುಳಿನ ಆರೋಗ್ಯನೂ ಸಹ ಚೆನ್ನಾಗಿರುತ್ತೆ ಅನ್ನೋ ಒಂದು ಮಾಹಿತಿ ನಿಮಗೋಸ್ಕರ. ಈ ವಿಚಾರಕ್ಕೆ ನೀವು ಡಾಕ್ಟರ್ನೂ ಸಹ ಸಂಪರ್ಕ ಮಾಡ್ಬೋದು. ಯಾಕೆಂದರೆ ನೀವು ಯಾವುದೇ ಆ ಡಿಸಿಷನ್ನು ಹೊಸದಾಗಿ ಮಾಡಬೇಕು ಅಂದ್ರೆ ಅದು ಡಾಕ್ಟ್ರ್ ಪ ಮುಖಾಂತರ ಬರೋದು ತುಂಬ ಒಳ್ಳೆಯದು ಅಂತ ಹೇಳ್ತಾ ಆ ವಿಷಯ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.